ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ. ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಟಿಪ್ಪು ಜಯಂತಿ ಅದ್ದೂರಿಯಾಗಿ ನಡೆಯಿತು. ಮಹಬೂಬ್ ಕುರೇಶಿ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದ ಗಣ್ಯಾತಿಗಣ್ಯರು. ನಂತರ ಮಾತನಾಡಿದ ಸತ್ತಾರ್ ಬಂಗ್ಲೆವಾಲೆ, ನಮ್ಮ ದೇಶದ ವ್ಯವಸ್ಥೆ ಹೇಗಿದೆ ಎಂದರೆ ಮಹಾತ್ಮ ಗಾಂಧೀಜಿಯವರನ್ನು ಕೊಂದಿದ್ದವರನ್ನು ಸನ್ಮಾನಿಸಿ ಗೌರವಿಸುತ್ತಾರೆ. ದೇಶಕ್ಕಾಗಿ ತನ್ನ ಮಕ್ಕಳನ್ನೇ ಮುಡುಪಾಗಿಟ್ಟ ವೀರ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಆಚರಿಸಲು ವಿರೋಧಿಸುತ್ತಾರೆ. ಇದು ನಮ್ಮ ದೇಶದ ವ್ಯವಸ್ಥೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದರು.
ದೇಶಕ್ಕೆ ತನ್ನ ಮಕ್ಕಳನ್ನೇ ಪ್ರಾಣವನ್ನು ಒತ್ತಿಟ್ಟು ದೇಶದಕ್ಕೋಸ್ಕರ ಇಡೀ ಪ್ರಪಂಚದಲ್ಲಿ ಪ್ರಪ್ರಥಮ ಬಾರಿಗೆ ರಾಕೆಟಿನ ಒಂದು ಯುದ್ಧಕ್ಕೆ ಬೇಕಾಗಿರ್ತಕ್ಕಂಥ ಒಂದು ರಾಕೆಟ್ ಅನ್ನು ಪರಿಚಯಿಸತಕ್ಕಂಥ ಧೀರ ಸೇನಾನಿ ಅಂದ್ರೆ ಅದರ ಟಿಪ್ಪು ಸುಲ್ತಾನ್ ಅವರು ಅಂದ್ರೆ ತಪ್ಪಾಗಿರ್ತಿಲ್ಲ. ತದನಂತರ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಈ ಹಿಂದಿನ ಅವಧಿಯಲ್ಲಿ ಆಗಿನ ಕಾಲದಲ್ಲೇ ಒಂದು ಜಾತಿ ಜಾತಿಗಳ ನಡುವೆ ಇರ್ತಕ್ಕಂಥ ಒಂದು ತಾರತಮ್ಯವನ್ನು ಹೋಗಲಾಡಿಸಲಿಕ್ಕೆ ಆಗಿನ ಮೈಸೂರು ಕಾಲದಲ್ಲಿ ಇರ್ತಕ್ಕಂಥ ಕೆರೆಗಳ ನಿರ್ವಹಣೆಗೋಸ್ಕರ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರನ್ನು ಆ ಕೆರೆ ನಿರ್ವಹಣೆಗೋಸ್ಕರ ಒಂದು ಜವಾಬ್ದಾರಿಯನ್ನು ಕೊಡುವುದರ ಮುಖಾಂತರ ಜಾತಿ ವ್ಯವಸ್ಥೆಗೆ ಹೋಗಲಾಡಲಿಕ್ಕೆ ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವರು ಪ್ರಯತ್ನವನ್ನು ಪಟ್ಟಿದ್ರು. ಅದಾದ ನಂತರ ಇಡೀ ರಾಜ್ಯಕ್ಕೆ ನಾವು ನೀವೆಲ್ಲ ಹುಡ್ತಕ್ಕಂಥ ಒಂದು ಚೈನಾ ಸಿಲ್ಕ್ ಶರ್ಟ್ ರೇಷ್ಮೆ ಬೆಳೆಯನ್ನು ಇಡೀ ರಾಷ್ಟ್ರಕ್ಕೆ ಪರಿಚಯಿಸತಕ್ಕಂಥ ಕೀರ್ತಿ ಹಜರತ್ ಮೈಸೂರು ಟಿಪ್ಪು ಸುಲ್ತಾನ್ ಅವರಿಗೆ ಸಲ್ಲುತ್ತದೆ. ಅದಾದ ನಂತರ KRS dam ಈಗಿನ ಮೈಸೂರು ಜಿಲ್ಲೆಯಲ್ಲಿ ಏನಿದೆ ಆ ಒಂದು ಅಣೆಕಟ್ಟಿಗೆ ತಮ್ಮ ಆಗಿನ ವ್ಯವಸ್ಥೆಯಲ್ಲಿಯೇ ಆಗಿನ ಕಾಲದಲ್ಲಿ ಒಂದು ಶಂಕುಸ್ಥಾಪನೆ ನೆರವೇರಿಸಿದ್ರು. ದುರದೃಷ್ಟಕರ ನೋಡಿ ಹೇಗಿದೆ ನಮ್ಮ ರಾಜ್ಯದಲ್ಲಿ ಅಂದ್ರೆ, ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥ ವ್ಯಕ್ತಿಯನ್ನು ಕೇವಲ 2 ಜಿಲ್ಲೆ, ರಾಜ್ಯದ 28 ಜಿಲ್ಲೆಗಳಲ್ಲಿರ್ತಕ್ಕಂಥದ್ದು 2 ಜಿಲ್ಲೆ ಜನರು ಮಾತ್ರ ದ್ವೇಷವನ್ನು ಕಾರುತ್ತಿರುವ ವ್ಯಕ್ತಿಗಳಿಂದ ರಾಜ್ಯ ಸರ್ಕಾರ ಏನು ಸಿದ್ದರಾಮಯ್ಯ ಸರ್ಕಾರ ಒಂದು ಟಿಪ್ಪು ಸುಲ್ತಾನ್ ಅವರ ಜಯಂತಿಯ ಆಚರಣೆಗೆ ಅವಕಾಶ ಕೊಟ್ಟಿತ್ತು. ಆ 2 ಜಿಲ್ಲೆಯ ಜನರ ವಿರೋಧದ ನಡುವೆ ದುರಾದರ್ಶಕದ ಸಂಗತಿ ಆ ಜಯಂತಿಯೇ ರದ್ದುಗೊಳಿಸಬೇಕಾಯ್ತು. ನಮ್ಮ ದೇಶದ ವ್ಯವಸ್ಥೆ ಹೆಂಗಿದೆ ಅಂದ್ರೆ, ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರನ್ನು ಕೊಂದಿರ್ತಕ್ಕಂಥ ವ್ಯಕ್ತಿಗೆ ಸನ್ಮಾನ ಮಾಡಿರ್ತಕ್ಕಂಥ ಜನರು ದೇಶದ ತನ್ನ ಮಕ್ಕಳನ್ನೇ ಪ್ರಾಣ ಒತ್ತಿಟ್ಟು ದೇಶದ ಬ್ರಿಟಿಷರ ವಿರುದ್ಧ ಇರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ವಿರೋಧ ಮಾಡ್ತಾ ಇದ್ದಾರೆ. ಎಲ್ಲಿ ಬಂದಿದೆ ಈ ಕಾಲ? ದೇಶ ಯಾರದು? ದೇಶದಗೋಸ್ಕರ ಯಾರು ಹೋರಾಟ ಮಾಡ್ತಾ ಇದ್ದಾರೆ? ಈ ಒಂದು ವಿಚಾರವನ್ನು ವಿದ್ಯಾವಂತ ಯುವಕರು ಅರಿತುಕೊಳ್ಳಬೇಕು. ಕೇವಲ ತಮ್ಮ ರಾಜಕೀಯದ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಇಂತಹ ಒಂದು ದುಷ್ಟ ಒಂದು ನೀತಿಗಳನ್ನು ಮಾಡ್ತಾ ಇರುವುದು ಅತ್ಯಂತ ಖಂಡನೀಯ ವಿಷಯ. ಈ ಒಂದು ದಿಶೆಯಲ್ಲಿ ನಾನು ಹೇಳೋದು ಇಷ್ಟೇ, ತಾವೆಲ್ಲರೂ ಯಾವ ರೀತಿ, ನಾನು ಕ್ಷಮಿಸಬೇಕು, ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ ಈ ಮುಖಾಂತರ, ನಮ್ಮ ಮಾನ್ವಿ ನಗರದ ಮುಖಾಂತರ. ಕೇವಲ ಎರಡು ಜಿಲ್ಲೆಯಲ್ಲಿ ವಿರೋಧ ಇದೆ ಎಂಬ ಕಾರಣಕ್ಕೆ ಜಯಂತಿಯನ್ನು ತಾವು ನಿಷೇಧಿಸಿರಬಹುದು. ಆದರೆ ನನ್ನ ಒಂದು ಮನವಿ ಏನೆಂದರೆ, ವೈಯಕ್ತಿಕ ಮನವಿ, ಆ ವಿರೋಧ ಇರುವ ಜಿಲ್ಲೆಗಳಲ್ಲಿ ಕೇವಲ ಸರ್ಕಾರಿ ಕಾರ್ಯಕ್ರಮವನ್ನು ಘೋಷಿಸಿ ಇಡೀ ರಾಜ್ಯಾದ್ಯಂತ ಮರಳಿ ಟಿಪ್ಪು ಸುಲ್ತಾನ್, ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಆಚರಣೆಗೆ ಅವಕಾಶ ಕೊಡಬೇಕು ಎಂಬುದು ನನ್ನ ಆಗ್ರಹ ಈ ರಾಜ್ಯ ಸರ್ಕಾರಕ್ಕೆ. ಈಗಿನ ಸಂದರ್ಭದಲ್ಲಿ ಜಯಂತಿ ಮೂಲಕ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ತದನಂತರ ಈ ಒಂದು ಜಯಂತಿಗೆ ನನ್ನನ್ನು ಕರೆಸಿ.